ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಳೆದ 2 ವರ್ಷದಲ್ಲಿ ಸುಮಾರು 2000ಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆಗಳಾಗಿದೆ. ಈ ಸರ್ಕಾರ ಬಂದ ಮೇಲೆ ಎಲ್ಲೋ ರೈತರಿಗೆ ಒಂದು ಭಾವನೆ ಬರಕ್ಕೆ ಶುರುವಾಗಿದೆ. ಈ ಸರ್ಕಾರ ನಮ್ಮ ಪರವಾಗಿಲ್ಲ, ನಾವು ಮಾಡಿದಂಥ ಸಾಲಗಳಿಗೆ ಇವತ್ತು ಸರಿಯಾದಂಥ ಮಳೆ ಹಾನಿ ಆದರೆ, ಬೆಳೆ ಹಾನಿ ಆದರೆ ಪರಿಹಾರ ಸಿಗ್ತಾ ಇಲ್ಲ. ಬಗರುಕುಂ ಸಾಗುವಳಿ ಜಮೀನುಗಳೇನಿದೆ ಅದಕ್ಕೆ ಹಕ್ಕುಪತ್ರಗಳು ಕೊಡ್ತಾ ಇಲ್ಲ. ನೀರಾವರಿಗೆ ಏನು ವ್ಯವಸ್ಥೆಗಳನ್ನು ಮಾಡಬೇಕಾಯಿತೋ ಅದನ್ನು ಮಾಡೋಕ್ಕೆ ಇವ್ರ ಹತ್ರ ಹಣ ಇಲ್ಲ. ಎಲ್ಲ ಇಲಾಖೆಗಳಿಗೂ ಹಣ ಕಡಿತ ಮಾಡಿದ್ದಾರೆ. ನೀರಾವರಿ ಇರ್ಬೋದು, RDPR ಇರ್ಬೋದು, ಕೃಷಿ ಇರ್ಬೋದು, ಎಲ್ಲ ಇಲಾಖೆಗೂ ಹಣವನ್ನು ಕಡಿತ ಮಾಡಿದ್ದಾರೆ. ಒಂದು 30ರಿಂದ 40% ಹಣ ಕಡಿತ ಮಾಡಿದ್ದಾರೆ. ಕೊಟ್ಟಿರೋ ಹಣನೂ ಸರಿಯಾಗಿ ಖರ್ಚು ಮಾಡ್ತಾ ಇಲ್ಲ. ಒಂದೊಂದು ಇಲಾಖೆಯಲ್ಲೂ ಕೂಡ 20%, 15% ಅಚೀವ್ಮೆಂಟ್ ತೋರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮಂಡ್ಯದಲ್ಲಿ ಮಂಜೇಗೌಡ ಅಂತ 50 ವರ್ಷ ವಯಸ್ಸಿನ ವ್ಯಕ್ತಿ, 55 ವಯಸ್ಸಿನ ವ್ಯಕ್ತಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪಾರ್ಕಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಬೆಂಕಿ ಇದು ಪೆಟ್ರೋಲ್ ಸುರ್ಕೊಂಡು ಮಾಡಿದ್ದಾರೆ. ಕೂಡಲೇ ಅಲ್ಲಿನ ಜನ ಅದು ಗಮನಕ್ಕೆ ತಂದು ಆಸ್ಪತ್ರೆಗೆ ಮಾಡಿದ್ದಾರೆ. ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ದುರದೃಷ್ಟಕರವಾದಂಥ ಘಟನೆ. ಅವರು ಸುಮಾರು 7 ಲಕ್ಷ ರೂಪಾಯಿ ಸಾಲ ಇದೆ. ಅವರು ಹಿಂದೆ ಮಾಡಿದಂಥ ಸಾಲ 7 ಲಕ್ಷ ರೂಪಾಯಿ ಬಡ್ಡಿ ಸಮೇತ ಸುಮಾರು 12-13 ವರ್ಷದಿಂದ ಸಾಲ ಮಾಡಿದ್ದಾರೆ. ಅದು ಈಗ 7 ಲಕ್ಷ ಆಗಿದೆ. ಮನೆಯಲ್ಲಿದ್ದಂಥ ಎಲ್ಲ ಒಡವೆಗಳನ್ನು ತಗೊಂಡೋಗಿ ಸುಮಾರು 4.5 ಲಕ್ಷಕ್ಕೆ ಅಡಮಾನ ಇಟ್ಟಿದ್ದಾರೆ. ಇಷ್ಟು ಹಣ ಸುಮಾರು 11, 7, 4, 11 ಲಕ್ಷ ಸಾಲ ಮಾಡಿದ್ದಾರೆ. ಮತ್ತು ಅವರು ಬಗರುಕುಂ ಸಾಗುವಳಿಯಲ್ಲಿ ಸುಮಾರು 15-16 ವರ್ಷದಿಂದ ಜಮೀನನ್ನು ಉಳುಮೆ ಮಾಡ್ತಾ ಇದ್ರಂತೆ. ಈಗ ಅಲ್ಲಿ ಹೋಗಿ ಮತ್ತೆ ಉಳುಮೆ ಮಾಡೋಕ್ಕೆ ಹೋದಾಗ ಫಾರೆಸ್ಟ್ ಅವರು ಗಲಾಟೆ ಮಾಡಿದ್ದಾರೆ, ಇದು ಫಾರೆಸ್ಟ್ ಜಮೀನು, ಇಲ್ಲಿ ಬರಬಾರ್ದು ಅಂತ. ಅವನು ನಾನು 17-18 ವರ್ಷದಿಂದ ಉಳುಮೆ ಮಾಡ್ತಾ ಇದ್ದೀನಿ, ನನಗೆ ಬಿಡಬೇಕು ಅಂತ ಅವನು ಡಿಮ್ಯಾಂಡು. ಜಿಲ್ಲಾಧಿಕಾರಿಗಳು ಕಳೆದ 3 ದಿನದಿಂದ ಅರ್ಜಿಯನ್ನು ಕೊಟ್ಟಿದ್ದಾರೆ. ಆದರೆ ಏನು ರಿಪ್ಲೈ ಇಲ್ಲ ಸರ್ಕಾರದಿಂದ. ಇದಕ್ಕೆ ಮನನೊಂದು ಇವತ್ತು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮರಣವನ್ನಪ್ಪಿದ್ದಾರೆ. ನನಗನ್ಸುತ್ತೆ ಈ ಸರ್ಕಾರಕ್ಕೆ ಎಲ್ಲೋ ನಾಚಿಕೆ, ಮಾನ ಮರ್ಯಾದೆ ಏನೂ ಇಲ್ಲ.
ಇಷ್ಟೆಲ್ಲ ಘಟನೆಗಳು ಆಗ್ತಾ ಇದ್ದರೂ ಕೂಡ ರಾಜ್ಯ ಸರ್ಕಾರ ರೈತರಿಗೆ ನೆರವಿಗೆ ಬರುವಂಥ ಒಂದು ಪರಿಸ್ಥಿತಿಯಲ್ಲಿಲ್ಲ. ಒಂದು ಕಡೆ ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರು ಬೀದಿಗಿಳಿದು ಕಳೆದ ಹತ್ತಾರು ದಿನದಿಂದ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅವ್ರನ್ನ ಕ್ಯಾರೆ ಅನ್ನೋರಿಲ್ಲ, ಮುಖ್ಯಮಂತ್ರಿ ಆ ಕಡೆ ಸುಳಿದೂ ಇಲ್ಲ, ಜಿಲ್ಲಾ ಮಂತ್ರಿಗಳು ಆ ಕಡೆ ಗಮನನೂ ಕೊಡ್ತಾ ಇಲ್ಲ. ಇನ್ನು ನಾನು ಮತ್ತು ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು, ವಿರೋಧ ಪಕ್ಷದ ನಾಯಕರು, ನಾವಿವತ್ತು ಚಾಮರಾಜನಗರಕ್ಕೆ ಹೋಗಿದ್ರಿ. ಅಲ್ಲಿ ಕೆರೆಗಳಿಗೆ ನೀರು ತುಂಬಿಸಿ 2.5 ವರ್ಷ ಆಗಿದೆ. ಹಿಂದೆ BJP ಸರ್ಕಾರ ಇದ್ದಾಗ ಪ್ರತಿ ವರ್ಷ ಕೆರೆಗಳಿಗೆ ನೀರು ತುಂಬಿಸುವಂಥದ್ದು ಕೆಲಸ ಆಗಿತ್ತು. ಸುಮಾರು 213 ಕೋಟಿ ರೂಪಾಯಿ ಹಣನೂ ಕೂಡ ನಮ್ಮ ಸರ್ಕಾರ, BJP ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಹಣ ಕೊಟ್ಟಿದ್ದರು. ಈಗ 2.5 ವರ್ಷದಿಂದ ನೀರೇ ಕೊಡ್ತಾ ಇಲ್ಲ. ಅಲ್ಲೂ ಕೂಡ ಇವತ್ತು ದೊಡ್ಡ ಹೋರಾಟ ಮಾಡಿದ್ದೀರಿ, ಪಾದಯಾತ್ರೆ ಮಾಡಿದ್ದೀರಿ. ಯಾರು ಅಧಿಕಾರಿಗಳು ಒಬ್ಬರೂ ಸ್ಪಂದನೆ ಮಾಡ್ತಾ ಇಲ್ಲ, ಒಬ್ಬ ಮಂತ್ರಿನೂ ಸ್ಪಂದನೆ ಮಾಡ್ತಾ ಇಲ್ಲ. ಕಾಡಾನೆ ಹಾವಳಿಗಳಾಗ್ತಾ ಇದೆ, ಮಾನವ ಮತ್ತು ಮೃಗಗಳ ಸಂಘರ್ಷ ನಡೀತಾ ಇದೆ. ಅದಕ್ಕೆ ಹಣ ಬಿಡುಗಡೆ ಮಾಡಿ ಫೆನ್ಸಿಂಗ್ ಮಾಡಬೇಕಾಯಿತು, ಫಾರೆಸ್ಟ್ ಭಾಗದಲ್ಲಿ ಫೆನ್ಸಿಂಗ್ ಮಾಡಬೇಕಾಯಿತು. ಮತ್ತು ಫಾರೆಸ್ಟ್ ಅಂಚಿನಲ್ಲಿರುವಂಥ ಹಳ್ಳಿಗಳಿಗೆ ಅವರಿಗೆ ಸರಿಯಾದಂಥ ಒಂದು ಸೌಲಭ್ಯಗಳನ್ನು ಕೊಡಬೇಕಾಗಿತ್ತು. ಆ ಸೌಲಭ್ಯಗಳಿಂದ ವಂಚಿತರಾಗಿ ಇವತ್ತು ಒಂಥರ ಬೀದಿಗೆ ಬರುವಂಥದ್ದು ಕಾಣ್ತಾ ಇದೆ. ಈ ಎಲ್ಲ ಘಟನೆಗಳು ಇವತ್ತು ಕರ್ನಾಟಕದಲ್ಲಿ ಈ ಒಂದು ಆತ್ಮಹತ್ಯೆ, ರೈತರ ಆತ್ಮಹತ್ಯೆ ಆಗಿರುವಂಥದ್ದು ಭಾಳ ದುಃಖದ ಸಂಗತಿ, ಭಾಳ ನೋವಿನ ಸಂಗತಿ. ನಾವು ಕೂಡ ಇಲ್ಲಿ ಮಂಡ್ಯಕ್ಕೆ ಬಂದ್ರಿ, ಜಿಲ್ಲಾಧಿಕಾರಿಗಳು, ನಮ್ಮ SP ಅವರೆಲ್ಲ ಬಂದು ಮಾಹಿತಿ ಕೊಟ್ಟು ಹೋಗಿದ್ದಾರೆ. ಈಗ ಪಾಪ ಅವರೇನು ತಪ್ಪು ಮಾಡ್ತಾರೆ? ಜಿಲ್ಲಾಧಿಕಾರಿ, SP ಏನು ಇದರಲ್ಲಿ ಏನು ಪಾತ್ರ ಇರ್ತದೆ? ಆದರೆ ಇದು ಸರ್ಕಾರ ಅವರಿಗೆ ಸ್ಪಂದನೆ ಮಾಡಿದ್ದಾರೆ. ಈ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರಲಿಲ್ಲ. ಇವತ್ತು ನೇರ ಕಾರಣ, ಈ ಸಾವಿಗೆ ನೇರ ಕಾರಣ ಸರ್ಕಾರನೇ. ಸರ್ಕಾರದ ಬೇಜವಾಬ್ದಾರಿತನದಿಂದ ಈ ಸಾವು ಆಗಿದೆ. ನಾನು ಈ ಸರ್ಕಾರನ ಕೇಳಕ್ಕೆ ಹೇಳ್ತೀನಿ, ಇನ್ನೆಷ್ಟು ರೈತರ ಸಾವನ್ನು ನೋಡೋಕ್ಕೆ ನೀವು ಅಧಿಕಾರದಲ್ಲಿ ಕೂತಿರ್ತೀರ? ಬರೀ 2.5 ವರ್ಷದಲ್ಲಿ ಬರೀ ಅಧಿಕಾರ ಕಚ್ಚಾಟ, ನಾನು ಮುಖ್ಯಮಂತ್ರಿ, ನೀನು ಮುಖ್ಯಮಂತ್ರಿ, ನೀನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ, ಈ ಜೂಟಾಟ ಆಡ್ತಾರಲ್ಲ, ಮ್ಯೂಸಿಕಲ್ ಚೇರ್, ಹಂಗೆ DK Shivakumar, Siddaramaiah, ಓಡೋದು. ಮ್ಯೂಸಿಕಲ್ ಚೇರ್ ಓಡ್ತಾನೇ ಇದೆ ಹೊರತು ಇನ್ನೂ ಯಾರು ಕೂತ್ಕೊಂಡೇ ಇಲ್ಲ ಸರಿಯಾಗಿ. ಈ ಮ್ಯೂಸಿಕಲ್ ಚೇರಲ್ಲಿ ರಾಜ್ಯದ ಜನ ಪಾಡು ಒಂದು ರೀತಿ ಬೀದಿಗೆ ಬರೋ ಪರಿಸ್ಥಿತಿ ಬಂದಿದೆ. ಅದರಿಂದ ಈ ಸರ್ಕಾರಕ್ಕೆ, ಇಲ್ಲಿ ಮಂಡ್ಯದಲ್ಲಾಗಿರುವ ಈ ಸರ್ಕಾರ, ನಂಜೇಗೌಡರ ಏನು ಆತ್ಮಹತ್ಯೆ, ಅದು ಬೆಂಕಿ ಇದು ಸುರ್ಕೊಂಡು ಪೆಟ್ರೋಲ್ ಸುರ್ಕೊಂಡು ಮಾಡ್ಕೊಂಡಿದ್ದಾರೆ. ಇದು ಸರ್ಕಾರ ನಿರ್ಲಕ್ಷ್ಯಕ್ಕಾಗಿರೋದು, ಸರ್ಕಾರನೇ ಈ ಸಾವಿಗೆ ನೇರ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ.
ಯಾವ ರೀತಿ ಸರ್?